ಬಿಬಿಟಿವಿ ನ್ಯೂಸ್ಗೆ ಸ್ವಾಗತ.
ಮಂಡ್ಯ ನಗರದಲ್ಲಿರುವ ಗಾಂಧಿನಗರದ ಹತ್ತನೇ ಕ್ರಾಸ್ನ doctor B R Ambedkar auto ನಿಲ್ದಾಣ ಹತ್ತಿರ ಧಮ್ಮವಿಜಯ ಬುದ್ಧ ವಿಹಾರ ಟ್ರಸ್ಟ್ ಮಂಡ್ಯ, ಜೈ ಭೀಮ್ ಗೆಳೆಯರ ಬಳಗ ಗಾಂಧಿನಗರ, ದಲಿತ ಸಂಘರ್ಷ ಸಮಿತಿ ಮತ್ತು ಭೀಮಸೇನೆ ಕರ್ನಾಟಕ ಇವರು ಆಯೋಜಿಸಿದ್ದ Baba Saheb doctor B R Ambedkar ಅವರ ಅರವತ್ತೆಂಟನೇ ಪರಿನಿಬ್ಬಾಣ ದಿನದ ಪ್ರಯುಕ್ತ ಬೃಹತ್ ರಕ್ತದಾನ ಶಿಬಿರ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಲು ಸಜ್ಜುಗೊಂಡಿತು. ಈ ವಿಶೇಷ ಸಂದರ್ಭದಲ್ಲಿ ಯುವ ಜನತೆಯು ರಕ್ತದಾನ ಮಾಡುವ ಮೂಲಕ ಮಾನವೀಯತೆ ಮೆರೆದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿಬ್ಬಾಣ ದಿನವನ್ನು ಅರ್ಥಪೂರ್ಣವಾಗಿ ಆಚರಿಸಲು ಮುಂದಾಗಿ ಯಶಸ್ವಿಯಾದರು. ಈ ಕಾರ್ಯಕ್ರಮಕ್ಕೆ ಮಂಡ್ಯ ಜಿಲ್ಲಾಧಿಕಾರಿಗಳು ಡಾಕ್ಟರ್ ಕುಮಾರ್ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಡಾಕ್ಟರ್ ಮಲ್ಲಿಕಾರ್ಜುನ ಬಾಲ್ದಂಡೆ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಹಾಜರಿದ್ದರು. ಸಂಘ ಸಂಸ್ಥೆ ಪದಾಧಿಕಾರಿಗಳು ಕೂಡ ಪಾಲ್ಗೊಂಡಿದ್ದರು. ಈ ಕಾರ್ಯಕ್ರಮಕ್ಕೆ ಚಲನಚಿತ್ರ ನಾಯಕ ನಟ ಚೇತನ್ ಅಹಿಂಸಾ ಕೂಡ ಭೇಟಿ ನೀಡಿ ಈ ವಿಶೇಷ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ, ದೀಪನಮನ ಸಲ್ಲಿಸಿ ಬಳಿಕ ಅವರು ಅನೇಕ ವಿಚಾರಗಳ ಕುರಿತು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ನಗರಸಭಾ ಅಧ್ಯಕ್ಷರಾದ ಪ್ರಕಾಶ್ ಮತ್ತು ಕಾರ್ಯಕ್ರಮ ಆಯೋಜಕರಾದ ಪ್ರಸನ್ನ, ನಿರಂಜನ್ ಬೌದ್ಧ, ನಾಗರಾಜ್ ಸೇರಿದಂತೆ ಹಲವರು ಹಾಜರಿದ್ದರು. ಮಂಗಳಾ ಲಂಕೇಶ್, ವಿಜಯಲಕ್ಷ್ಮಿ ಸೇರಿದಂತೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಬಳಿಕ ಚಲನಚಿತ್ರ ನಾಯಕ ನಟ ಚೇತನ್ ಅಹಿಂಸಾ ಅವರು ಮಾತನಾಡಿ ಮಹತ್ವದ ಹೇಳಿಕೆ ನೀಡಿದ್ದು ಹೀಗಿದೆ.
ಈ ಒಂದು ರಕ್ತದಿನ ರಕ್ತದಾನ ಶಿಬಿರದ ನಡುವೆ ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನಿಧನರಾದ ದಿನ, ಅವರನ್ನ ಸ್ಮರಣಿಸೋ ದಿನ. ಸೊ ಆ ನಿಟ್ಟಿನಲ್ಲಿ ಈ ಮಂಡ್ಯದಲ್ಲಿ ಕಾರ್ಯಕ್ರಮದಲ್ಲಿ ನನಗೆ ಭಾಗವಹಿಸಕ್ಕೆ ಒಂದು ಅವಕಾಶ ಸಿಕ್ಕಿದ್ದು ಬಹಳ ಸಂತೋಷ ಆಗಿದೆ. ಈ ಅವಕಾಶ ಮಾಡಿಕೊಟ್ಟರಾದ ನಮ್ಮ ಸ್ನೇಹಿತರಾದ ನಿರಂಜನ್ ಅವರು, ಅನೇಕರು, ರಾಜೇಶ್ ಲಕ್ಷ್ಮಣ್, ಎಲ್ಲ ಪ್ರತಿಯೊಬ್ಬರಿಗೂ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ನಮಗೆ ಬಹಳ ಮುಖ್ಯವಾಗಿ ನಮ್ಮ ವಿಚಾರಗಳನ್ನ, ಏನು ಬಾಬಾ ಸಾಹೇಬ್ ವಿಚಾರಗಳು, ಬಾಬಾ ಸಾಹೇಬ್ ನಾವು ವ್ಯಕ್ತಿ ಅನ್ನೋದಕ್ಕಿಂತ ಬಾಬಾ ಸಾಹೇಬ್ರ ವಿಚಾರಗಳು, ಬಾಬಾ ಸಾಹೇಬ್ರ ವಾದಗಳು. ಬಾಬಾ ಸಾಹೇಬ್ರೆ ಹೇಳ್ತಾರೆ, ನನ್ನನ್ನು ಪೂಜಿಸಬೇಡಿ, ನಮ್ಮನ್ನು ಓದಿ ಅಂತ ಹೇಳ್ತಾರೆ. ಸೊ ಆ ನಿಟ್ಟಿನಲ್ಲಿ ಅವರ ವಿಚಾರಗಳನ್ನ ನಾವು ಮನೆ ಮನೆಗೆ ಮುಟ್ಟಿಸ್ಬೇಕು ಅಂದ್ರೆ ಮೂರು ಮುಖ್ಯವಾದ ದಾರಿಗಳು. ಒಂದು ಜನಜಾಗೃತಿ, ಅಂದ್ರೆ ಈ ತರ ಒಂದು ಸಭೆಗಳಾಗಿರ್ಬೋದು, ಕೇಡರ್ ಕ್ಯಾಂಪ್ಗಳಾಗಿರ್ಬೋದು, ಅದನ್ನ ಚರ್ಚೆಗಳ ಮುಖಾಂತರ ವಿಚಾರಗಳ ಒಂದು ಆ ಜನರಿಗೆ ತಲುಪಿಸೋದು. ಎರಡನೇದು ಹೋರಾಟ. ಹೋರಾಟ ಅಂದ್ರೆ ರಚನಾತ್ಮಕವಾಗಿ ಏನ್ ನಮಗೆ ಸರ್ಕಾರಗಳು ವ್ಯವಸ್ಥೆ ಅದನ್ನ ಏನ್ ಮಾಡಬೇಕು ಅಥವಾ ಮಾಡಬಾರ್ದು ಅನ್ನೋ ಒಂದು ರೀತಿಯಲ್ಲಿ ಘೋಷಣೆ ಮತ್ತೆ ಆ ಒಂದು ಪ್ರತಿರೋಧ. ಮತ್ತೆ ಮೂರನೇದು ಬಹಳ ಮುಖ್ಯವಾಗಿರೋದು ಸೇವೆ. ನಿರಂಜನ್ ಅವರ ರೀತಿಯಲ್ಲಿ ಈ ಒಂದು ರಕ್ತದಾನ ಶಿಬಿರ ಮಾಡಿ ಆ ಸೇವೆನ ನಾವು ಮುಂದುವರಿಸ್ತಾ ಇದ್ದಾರೆ. ಸೇವೆ ಅಂದಾಗ ನಾನು ಬರೀ ಒಂದು ಮಾತಿಂದ ಅಷ್ಟೇ ಅಲ್ಲ, ನಾವೊಂದು ಘೋಷಣೆಯಿಂದ ಅಷ್ಟೇ ಅಲ್ಲ, ಕೆಲಸದಿಂದ ನಮ್ಮ ಇರವೇ ಸೇವೆ ಮುಖಾಂತರ ನಿಮ್ಮ ಕಣ್ಣೀರನ್ನು ಅಳಿಸ್ತೀವಿ. ಸೇವೆಯಿಂದ ನಾವು ಜನರಿಗೆ ಹತ್ರ ಆಗ್ಬೋದು. ಹೇಗೆ ಅಂದ್ರೆ ಅದು ಒಂದು ಭಾವನೆಗಳ ಮುಖಾಂತರ ನಾವು ಹತ್ರ ಆಗ್ಬೋದು. ಸೊ ಆ ನಿಟ್ಟಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಸಮಾನತಾವಾದನ್ನ ಜನರಿಗೆ ತಲುಪಿಸ್ಬೇಕು ಅಂದ್ರೆ ಸೇವೆನೂ ಬಹಳ ಮುಖ್ಯವಾದ ಹಾದಿ. ಅದನ್ನ ನಿರಂಜನ್ ಬಹುದು ಅವರ ತಂಡದವರು ಮಾಡ್ತಾ ಇದ್ದಾರೆ. ನನಗೆ ನಿರಂಜನ್ ಮುಂಚೆ ಪರಿಚಯ, ಇವಾಗ ನಾವು ಜೊತೆಗೆ ಸೇರಿ ಕೆಲಸ ಮಾಡಕ್ ಮುಂದೆನೂ ಕೆಲಸ ಮಾಡ್ತೀವಿ. ನಮಗೆ ಯಾರು ನಮಗೆ ಮಾದರಿ ಆಗ್ಬೇಕು ಅಂದ್ರೆ ಯಾರು ನಮಗೆ ಕ್ರಿಕೆಟ್, ನಮಗೆ ಸಿನಿಮಾ ಸ್ಟಾರ್ಗಳಲ್ಲ, ಕ್ರಿಕೆಟ್ ಆಟಗಾರರಲ್ಲ, ಶ್ರೀಮಂತ ಉದ್ಯಮಿಗಳಲ್ಲ, ರಾಜಕಾರಣಿಗಳಲ್ಲ, ಯಾರು ನಿಸ್ವಾರ್ಥವಾಗಿ ಸಮ ಸಮಾಜಕ್ಕೆ ಶ್ರಮಿಸ್ತಾರೋ, ಯಾರು ಒಂದು ಸಮ ಸಮಾಜ ಹಾದಿನಲ್ಲಿ ನಡೀತಾರೋ ಅಂಥವ್ರಿಂದ ನಮ್ಮ ಮಾದರಿಗಳಾಗಬೇಕು. ಅಂಥವ್ರ ಹಾದಿನ ನಾವು ನಮ್ಮ ಕೈಲಾದಷ್ಟು ಅನುಸರಿಸಬೇಕು. ಸೊ ಆ ನಿಟ್ಟಿನಲ್ಲಿ ಈ ಒಂದು ಸೇವೆ ಮುಖಾಂತರ ಕೆಲಸ ಮಾಡ್ತಿರೋದು ಬಹಳ ಒಳ್ಳೆಯದು. ನಾನು ಬಾಬಾ ಸಾಹೇಬರ ವಿಚಾರಗಳನ್ನ ಕೆಲವು ವಿಚಾರಗಳು ಪ್ರಸ್ತಾಪ ಮಾಡೋಕ್ಕಿಂತ ಮುಂಚೆ ಅವ್ರದ್ದು ಒಂದು ಕತೆ ಹೇಳಕ್ಕೆ ಇಷ್ಟಪಡ್ತೀನಿ. ಅವರು ಅವಾಗ ಒಂದು ಸ್ಟೂಡೆಂಟ್ ಆಗಿರ್ತಾರೆ. ಬರೋಡದಿಂದ ಅವರಿಗೆ ಒಂದು ಸ್ಕಾಲರ್ಶಿಪ್ ಸಿಕ್ಕಿರುತ್ತೆ ಫಾರಿನ್ಗೆ ಹೋಗೋಕ್ಕೆ. ಫಾರಿನ್ಗೆ ಹೋಗಿ ಅವ್ರು ಓದು ಅವ್ರು ಓದ್ಬಿಟ್ಟು ಬಂದು ಬರೋಡದಲ್ಲಿ ವಾಪಸ್ ಬಂದು ಸೇವೆ ಮಾಡಬೇಕು ಅನ್ನೋ ಒಂದು, ಅಲ್ಲಿ ವಾಪಸ್ ಸಮಾಜಕ್ಕೆ ಕೊಡಬೇಕು ಅನ್ನೋ ಒಂದು ಮಾನದಂಡ ಇರುತ್ತೆ. ಸೊ ಅವರು ಫಾರಿನ್ಗೆ ಹೋಗಿ ಲಂಡನ್ಗೆ ಹೋಗಿ ಓದ್ಕೊಂಡು ಬರ್ತಾರೆ. ಬಂದಾಗ ಅವ್ರು ಯುವಕರಾಗಿದ್ದಾಗ ಅದೇ ಬರೋಡದಲ್ಲಿ ಕೆಲಸ ಮಾಡಬೇಕು, ವಾಪಸ್ ಕೊಡಬೇಕು ಅಂದಾಗ ಅಲ್ಲಿ ಯಾರು ಕೂಡ ಅವರಿಗೆ ಒಂದು ಇರೋಕ್ಕೆ ಒಂದು ಜಾಗ ಕೊಡಲ್ಲ. ಅದು ಒಂದು ಅವರ ಹುಟ್ಟಿರೋ ಜಾತಿಯಿಂದ ಅದು ಒಂದು ಕಾರಣ ಇರ್ಬೋದು. ಅನೇಕ ಕಾರಣಗಳಿಂದ ಅವ್ರಿಗೆ ಎಲ್ಲೋ ಒಂದ್ ಕಡೆ ರಾತ್ರಿ ಇರೋಕ್ಕಾಗಲ್ಲ, ಎಷ್ಟೋ ಕಷ್ಟಪಡ್ತಾರೆ, ರಾತ್ರಿ ಆಚೆ ಮಲಗಬೇಕಾಗಿರೋ ಪರಿಸ್ಥಿತಿ ಬರುತ್ತೆ. ಅದರ ನಂತರ ಇದು ನಾನೇನು ಕೆಲಸ ಮಾಡೋಕ್ಕಾಗಲ್ವಲ್ಲ ಇಲ್ಲಿ ಅಂತ ಆತಂಕದಿಂದ ಅವ್ರು ಮತ್ತೆ ಅವರು ಓದಕ್ಕೆ ಹೋಗ್ತಾರೆ, ಲಂಡನ್ ನ್ಯೂಯಾರ್ಕ್ ಓದ್ಕೊಂಡ್ ಬರ್ತಾರೆ. ಆದ್ರೆ ಅವರು ಅನುಭವಿಸಿರೋ ಕಷ್ಟಗಳು ಅವ್ರ ಮನಸ್ಸಿನಲ್ಲಿ ಉಳ್ಕೊಂಡಿರುತ್ತೆ. ಅದರ ನಂತರ ಅವ್ರು ವಾಪಸ್ ಬಂದು ಕೊಲಂಬಿಯಾ ಮುಗಿಸ್ಕೊಂಡ್ ಬಂದು ಮುಂಬೈನಲ್ಲಿ ಎಸ್ ಸಿ ಎಸ್ ಟಿ ಹಾಸ್ಟೆಲ್ಗಳು ಶುರು ಮಾಡಬೇಕು ಅಂತ ಶುರು ಮಾಡ್ತಾರೆ. ಇದು ನಮಗೆ ಬಹಳ ಮುಖ್ಯವಾದ ಕತೆ. ಯಾಕಂದ್ರೆ ನಮಗೆ ನಮ್ಮ ಕಷ್ಟ ಆಗಿದ್ದನ್ನ ನಾವು ಅದನ್ನ ಹೆಂಗ್ ಸರಿಪಡಿಸ್ಬೋದು, ಬೇರೆಯವ್ರಿಗೆ ಆ ಕಷ್ಟ ಆಗಬಾರ್ದು, ಅದು ಶಿಕ್ಷಣದ ಉದ್ದೇಶ. ನಮಗೆ ಬಾಬಾ ಸಾಹೇಬರು ಎಷ್ಟು ಡಿಗ್ರಿ ಮಾಡಿದ್ದಾರೆ, ಎಷ್ಟು ಓದ್ಕೊಂಡಿದ್ದಾರೆ, ಎಷ್ಟು I Q level ಅನ್ನೋದು ನಮಗೆ ಅಂಬೇಡ್ಕರ್ ವಾದ ಅಲ್ಲ. ಆ ಶಿಕ್ಷಣ ನಾವು ಪಡೆದು, ಆ ವಿಚಾರಗಳು ನಾವು ಪಡೆದು ಅದನ್ನ ಹಿಂಗೆ ಸಮಾಜಕ್ಕೆ ವಾಪಸ್ ಕೊಟ್ಟು ನಮಗಾಗಿರೋ ಕಷ್ಟ ಬೇರೆಯವ್ರಿಗಾಗಬಾರ್ದು, ಒಂದು ಉತ್ತಮ ಸಮಾಜ ಆಗಬೇಕು ಅನ್ನೋ ಹಾದಿನಲ್ಲೇ ಒಂದು ಅಂಬೇಡ್ಕರ್ ವಾದ. ಸೊ ನಮಗೆ ಶಿಕ್ಷಣ ಸಂಘಟನೆ ಹೋರಾಟ ಅಂತ ಬಾಬಾ ಸಾಹೇಬರು ಹೇಳಿದಾಗ ಇವತ್ತಿನ ದಿನ ಆ ಶಿಕ್ಷಣ ಅನ್ನೋದು ಕೇವಲ ಪಠ್ಯಪುಸ್ತಕದ ಶಿಕ್ಷಣಕ್ಕೆ ನಾವು ಸೀಮಿತ ಮಾಡ್ಕೊಡೋದು. ನಮಗೆ ಶಿಕ್ಷಣ ಅಂದಾಗ ಅದು ಒಂದು ಚಳುವಳಿಯ ಶಿಕ್ಷಣನೂ ಬಹಳ ಮುಖ್ಯ ಆಗುತ್ತೆ. ಇವತ್ತು ನಮಗೆ ಪಠ್ಯಪುಸ್ತಕದ ಶಿಕ್ಷಣದಿಂದ ಯಾರು ಶಿಕ್ಷಣ ಬರುತ್ತೆ ಅಂದ್ರೆ, ಯಾರು ಈ ಆಳ್ತಿರೋ ವ್ಯವಸ್ಥೆಗಳು ಅವರ ಮೂಗ್ನೇರಕ್ಕೆ ಏನ್ ಹಾಕ್ಬೇಕೋ, ಅವರ ಒಂದು ಮೂಗ್ನೇರ ಜ್ಞಾನಕ್ಕೆ ಏನ್ ಹಾಕ್ಬೇಕೋ, ಅವರ ಒಂದು ಅಧಿಕಾರಕ್ಕೆ ಯಾವ ಸಹಾಯ ಆಗುತ್ತೋ ಅದನ್ನ ಪಠ್ಯಪುಸ್ತಕ ಸೇರಿಸ್ತಾರೆ. ಆದ್ರೆ ನಮಗೆ ಸತ್ಯ ಇತಿಹಾಸ, ನಮಗೆ ಈ ಅನ್ಯಾಯದ ವಿರುದ್ಧದ ಪ್ರತಿರೋಧದ ಇತಿಹಾಸ, ನಮಗೆ ಯಾವ್ದನ್ನ ಮುಚ್ಚಾಕಿರ್ತೀವಿ, ಅದು ನೀವು ಮುಚ್ಚಾಕಿರೋ ವಿಚಾರ ಅಂದ್ರೆ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಬರ್ತಾ ಇದೆ. ಪುಣೆನಲ್ಲಿ ಹತ್ತೊಂಬತ್ತನೇ ಶತಮಾನದಲ್ಲಿರೋ ಜ್ಯೋತಿಬಾ ಫೂಲೆ ಫೋಲೆ ಸಾವಿತ್ರಿಬಾ ಫೋಲೆನೂ ಕೂಡ ಎಲ್ಲೋ ಒಂದ್ ಕಡೆ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಬಗ್ಗೆ ಗೊತ್ತಿರ್ಲಿಲ್ಲ ಏನೋ. ಯಾಕಂದ್ರೆ ಈ ಇತಿಹಾಸವನ್ನು ಮುಚ್ಚಾಕಿದೆ, ನಮ್ಮ ಒಂದು ಜನರ ಇತಿಹಾಸವನ್ನು ಮುಚ್ಚಾಕಿದೆ. ಅದನ್ನ ನಾವು ಚಳುವಳಿಯಿಂದ ಕಲ್ತ್ಕೋಬೇಕು, ಅದನ್ನ ನಾವು ಈ ಒಂದು ಹೋರಾಟಗಳಿಂದ ಕಲ್ತ್ಕೋಬೇಕು. ಸೊ ಆ ಚಳುವಳಿಯ ಶಿಕ್ಷಣ ನಮಗೆ ಬಹಳ ಮುಖ್ಯ ಇದೆ. ನಮಗೆ ಬಾಬಾ ಸಾಹೇಬರು ತೀರ್ಕೊಳ್ಳೋಕ್ಕಿಂತ ಮುಂಚೆ ಮೂರು ದಿನಕ್ಕೆ ಮುಂಚೆ ಅವ್ರು ಬುದ್ಧ ಅಂಡ್ his Dhamma ಅನ್ನೋದನ್ನ ಮುಗಿಸ್ತಾರೆ. ಬುದ್ಧ ಅಂಡ್ his Dhamma ಅದಕ್ಕಿಂತ ಮುಂಚೆ ಅಕ್ಟೋಬರ್ ಹದಿನಾಲ್ಕು ಸಾವಿರದ ಒಂಬೈನೂರ ಐವತ್ತಾರಲ್ಲಿ ನವಯಾನ ಅನ್ನೋ ಒಂದು ಧರ್ಮನ ಬುದ್ಧನಿಂದ ಸ್ಫೂರ್ತಿಗೊಂಡು, ಬೌದ್ಧ ಧರ್ಮದಿಂದ ಸ್ಫೂರ್ತಿಗೊಂಡು ಬಾಬಾ ಸಾಹೇಬರು ಸ್ಥಾಪನೆ ಮಾಡ್ತಾರೆ ಅನ್ನೋದು ನನ್ನ ವೈಜ್ಞಾನಿಕ ಅಧ್ಯಯನ.
ನಮಗೆ ಒಂದು ಧರ್ಮನ ಗುರುತಿಸ್ಬೇಕು ಅಂದ್ರೆ ಅದು ಎಷ್ಟು ದೇಶಗಳಲ್ಲಿದೆ, ಎಷ್ಟು ವರ್ಷಗಳಿಂದ ಬಂದಿದೆ, ಎಷ್ಟು ಅನುಯಾಯಿಗಳಿದೆ ಅಲ್ಲ. ಒಂದು ಧರ್ಮದ ಮಹತ್ವ ಅಂದ್ರೆ ಅದರಲ್ಲಿ ಎಷ್ಟು ಸಮಾನತೆ ಇದೆ, ಎಷ್ಟು ನ್ಯಾಯ ಇದೆ, ಎಷ್ಟು ವೈಜ್ಞಾನಿಕತೆ ಇದೆ. ಆ ದೃಷ್ಟಿನಲ್ಲಿ ನವಯಾನ ಮತ್ತು ಬಾಬಾ ಸಾಹೇಬರು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಅಕ್ಟೋಬರ್ ಹದಿನಾಲ್ಕು ಸೃಷ್ಟಿ ಮಾಡಿರೋ ಧರ್ಮ ಅದು ಬುದ್ಧ ಅಂಡ್ his ಧಮ್ಮದಲ್ಲಿ ಒಂದು ಗ್ರಂಥ ಆಧಾರ ಸಿಕ್ಕಿರೋ ಒಂದು ಧರ್ಮ. ಆ ಧರ್ಮ ಇಡೀ ಮನುಕುಲದಲ್ಲಿ ಆಧುನಿಕವಾದ ಉತ್ತಮವಾದ ಧರ್ಮ ಅಂತ ನಾನು ಭಾವಿಸ್ತೀನಿ. ಮತ್ತೆ ಮುಖ್ಯವಾಗಿ ಒಂದು ಧರ್ಮ ಅನ್ನೋದು ಹೆಂಗ್ ವ್ಯಾಖ್ಯಾನಿಸೋದು? ನಾವು ಇತಿಹಾಸ ಓದಷ್ಟು, ಒಂದು ನಮಗೆ ಇತಿಹಾಸ ಓದಷ್ಟು, ಸಾಹಿತ್ಯ ಓದಷ್ಟು, ವಿಚಾರ ತಿಳ್ಕೊಂಡಷ್ಟು ನಮಗೆ ಎಷ್ಟು ಕಡಿಮೆ ಗೊತ್ತಿದೆ ಅಂತಾನೆ ಜಾಸ್ತಿ ಗೊತ್ತಾಗ್ತಾ ಬರುತ್ತೆ. ಆದ್ರೆ ವಿಶೇಷ ಅಂದ್ರೆ ಈ ಧರ್ಮ ಅನ್ನೋ ಪರಿಕಲ್ಪನೆನೇ ಅದು ಒಂದು ಹದಿನಾರನೇ ಶತಮಾನ ಹದಿನೇಳನೇ ಶತಮಾನದಿಂದ ಶುರುವಾಯಿತು ಅಂತ ಬಹಳ ಒಂದು ವಿಚಾರವಂತರು ಹೇಳ್ತಾರೆ. ಆ ಧರ್ಮ ಅನ್ನೋ ಪರಿಕಲ್ಪನೆ ಏನ್ ಇವತ್ತಿನ ನೋಡಿ ನೋಡ್ತೀವಿ ಅಂದ್ರೆ ಆ ಬಹುಶಃ ಹದಿನಾರನೇ ಶತಮಾನಕ್ಕಿಂತ ಮುಂಚೆ ನೀವು ಎಷ್ಟೋ ಧರ್ಮ ಗ್ರಂಥಗಳು ಅಂತ ಏನ್ ಹೇಳ್ತೀವಿ, ಬೈಬಲ್ ಕುರಾನ್ ಅಂತ ಏನ್ ಹೇಳ್ತೀವಿ, ಅದರಲ್ಲಿ ಧರ್ಮ ಅನ್ನೋ ಒಂದು ಪದ, ರಿಲಿಜನ್ ಅನ್ನೋ ಪದ ಇಲ್ಲಿ ಉಲ್ಲೇಖ ಆಗಿಲ್ಲ. ಅವರು ಒಂದ್ ರೀತಿ ಆ ಸಿದ್ಧಾಂತಗಳು ಬರ್ತಾ ಇದ್ದಾಗ ಅದರ ಅನುಯಾಯಿಗಳು ಕೂಡ ಇದು ಒಂದು ಧರ್ಮ ಅನ್ನೋ ನಾವು ಇವತ್ತಿನ ದಿನ ಗುರುತಿಸೋ ತರ ಅವತ್ತಿನ ದಿನ ಅನುಯಾಯಿಗಳು ಸಹ ಗುರುತಿಸಿದ್ದಿಲ್ಲ. ಸೊ ಈ ಧರ್ಮನ ನಾವು ವ್ಯಾಖ್ಯಾನಿಸ್ಬೇಕು. ಏನಿದು ಧರ್ಮ ಅಂದರೆ ಅದನ್ನ ನಾನು ವ್ಯಾಖ್ಯಾನಿಸೋ ಪ್ರಕಾರ ಒಂದು ಸಿದ್ಧಾಂತಕ್ಕೆ ಒಂದು ಸೈನ್ಯ ಸಿಕ್ಕಿದ್ರೆ, ಸೈನ್ಯ ಅಂದ್ರೆ ಏನು? ಯಾವುದೇ ಸಿದ್ಧಾಂತಕ್ಕೆ ಒಂದು ಸೈನ್ಯ, ಸೈನ್ಯ ಅಂದ್ರೆ ಧರ್ಮ ಗ್ರಂಥಗಳು ಇರ್ಬೋದು, ಒಂದು ಸ್ಥಾಪಕರು ಇರ್ಬೋದು, ಸರ್ಕಾರಗಳು ಇರ್ಬೋದು, ಮಾನ್ಯತೆ ಇರ್ಬೋದು. ನಮ್ಮ ದೇಶದಲ್ಲಿ ಆರು ಧರ್ಮಕ್ಕೆ ಮಾನ್ಯತೆ ಇದೆ, ಅಥವಾ ಅದಕ್ಕೆ ದೇಶ ದೇಶಗಳಿರ್ಬೋದು, ಇತಿಹಾಸ ಇರ್ಬೋದು, ಅದ್ರಲ್ಲಿ ಬೇರೆ ಬೇರೆ ಗುರುತುಗಳು ತಕ್ಕಂತೆ ಒಂದು ಧರ್ಮ ಅನ್ನೋ ಧರ್ಮ ಆಗತ್ತೆ. ನಾವು ಬಹಳ ಮುಖ್ಯವಾಗಿ ಸಂಸ್ಕೃತಿಗೂ ಧರ್ಮಕ್ಕೂ ನಾವು ಅದನ್ನು ವ್ಯಾಖ್ಯಾನಿಸಬೇಕು, ಮತ್ತೆ ವ್ಯತ್ಯಾಸ ನೋಡಬೇಕು. ಸಂಸ್ಕೃತಿ ಅನ್ನೋದು ಅದು ಒಂದು ಒಂದು ಚೌಕಟ್ಟಿನಲ್ಲಿರೋ ಎಲ್ಲ ಒಂದು ಆ ಒಂದು ಬಿಲೀಫ್ ಸಿಸ್ಟಮ್ಸ್, ನಂಬಿಕೆ ವ್ಯವಸ್ಥೆಗಳು. ಧರ್ಮ ಅನ್ನೋದು ಕೂಡ ಅದು ಒಂದು ಇದರ ನಡುವೆ ಅದನ್ನ ಹೆಂಗೆ ನಾವು ಗುರುತಿಸ್ತೀವಿ, ಅದನ್ನ ಹೆಂಗೆ ನಾವು ಹೆಂಗೆ ವ್ಯಾಖ್ಯಾನಿಸ್ತೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಮತ್ತೆ ಬಾಬಾ ಸಾಹೇಬ್ ಇದೆಯೋ ಅದನ್ನ ಹೆಂಗೆ ಅವರು ಅದನ್ನ ರೂಪಿಸ್ತಾರೆ ಅಂದ್ರೆ, ಯಾವುದೋ ಒಂದು ದಿವ್ಯ ಧ್ವನಿ ಆಗಿಂದಲೋ ಅಥವಾ ಯಾವುದೋ ಒಂದು ಒಂದು ಗುಹೆಯಿಂದಲೋ ಅಥವಾ ಎಲ್ಲೋ ಒಂದ್ ಕಡೆ ನನ್ಗೆ ಈ ರೀತಿ ನನಗೆ ದೇವರು ಹೇಳಿದರೋ, ಈ ರೀತಿಯ ಯಾವ ಮೌಢ್ಯದಿಂದ ಹೇಳಿರೋ ಅಲ್ಲ. ಐವತ್ತು ವರ್ಷದ ವೈಜ್ಞಾನಿಕ ಅಧ್ಯಯನದಿಂದ, ಐವತ್ತು ವರ್ಷ ವೈಜ್ಞಾನಿಕ ಅಧ್ಯಯನ, ಅವ್ರಿಗೆ ಹದಿನಾರು ವರ್ಷದ ಯುವಕನಾಗಿದ್ದಾಗ ಅವ್ರಿಗೆ ಮೊದಲನೇ ಬಾರಿಗೆ ಬೌದ್ಧ ಧರ್ಮದ ಬಗ್ಗೆ ಒಂದು ಪುಸ್ತಕ ಸಿಗುತ್ತೆ. ಅದರ ನಂತರ ಬೇರೆ ಬೇರೆ ಧಾರ್ಮಿಕ ಸಿದ್ಧಾಂತಗಳ ಚೌಕಟ್ಟುಗಳನ್ನ ಅಧ್ಯಯನ ಮಾಡಿ ಬಹಳ ಉತ್ತಮವಾದ ಧರ್ಮ, ಅದನ್ನು ಯಾವುದಿಂದ ನಮಗೆ ಒಂದು ಆಧುನಿಕವಾದ ನಾವು ಕೂಡ ಒಂದು ಧರ್ಮನ ರೂಪಿಸ್ಬೋದು ಅನ್ನೋ ರೀತಿಯಲ್ಲಿ ಅದನ್ನ ನವಯಾನ ಸೃಷ್ಟಿ ಮಾಡ್ತಾರೆ. ಯಾಕಂದ್ರೆ ಬೌದ್ಧ ಧರ್ಮದಲ್ಲಿ ಅದರಲ್ಲಿ ನಮ್ಯತೆ ಇದೆ, ಅದರಲ್ಲಿ ಅನೇಕ ರೀತಿ ಸಮಾನತೆ ಸಾರೋ ಒಂದು ದಾರಿ ಇದೆ, ಅದರಲ್ಲಿ ಒಂದು ಅಹಿಂಸಾವಾದ ಇದೆ, ಅದರಲ್ಲಿ ಒಂದು ದಯೆ ಇದೆ, ಮತ್ತೆ ಅದಕ್ಕೂ ಅಸ್ಪೃಶ್ಯ ಸಮುದಾಯಕ್ಕೂ ಬಹಳ ಐತಿಹಾಸಿಕ ನಂಟು ಕೂಡ ಇದೆ. ಯಾಕಂದ್ರೆ ನಮ್ಗೆ ಯಾವಾಗ ಅಸ್ಪೃಶ್ಯತೆ ಶುರುವಾಗತ್ತೆ, ವರ್ಣ ವ್ಯವಸ್ಥೆ ಅನ್ನೋದು ನಮಗೆ ಮೂರುವರೆ ಸಾವಿರ ವರ್ಷದಿಂದ ವೈದಿಕ ಧರ್ಮ ಒಂದು ರೀತಿಯ ಬಂದಿರೋದು ಹೌದು. ಆದ್ರೆ ಈ ಅಸ್ಪೃಶ್ಯತೆ ಅನ್ನೋ ಪರಿಕಲ್ಪನೆ ಯಾವಾಗ ಒಂದು ಸಾವಿರ ವರ್ಷ ವೈದಿಕ ಧರ್ಮ ಆದ್ಮೇಲೆ, ಯುಗ ಆದ್ಮೇಲೆ ಯಾವಾಗ ಬೌದ್ಧ ಧರ್ಮ ಅನ್ನೋದು ಹರಡಿಸಿ ಅಶೋಕ ನಂತರ ಬೌದ್ಧ ಧರ್ಮ ಕಡಿಮೆ ಆಗಕ್ಕೆ ಶುರುವಾಗುತ್ತೋ ಅದರ ನಂತರ ಒಂದು ಅಸ್ಪೃಶ್ಯತೆ ಅನ್ನೋ ಒಂದು ಪರಿಕಲ್ಪನೆ ಶುರುವಾಗತ್ತೆ ಅನ್ನೋದು ಬಾಬಾ ಸಾಹೇಬರು ಬ್ರೋಕನ್ ಮ್ಯಾನ್ ಥಿಯರಿನಲ್ಲಿ ಅದನ್ನು ವ್ಯಾಖ್ಯಾನಿಸ್ತಾರೆ.
ಸೊ ಆ ಕಾರಣಕ್ಕೆ ಬೌದ್ಧ ಧರ್ಮನ ಆಧುನೀಕರಿಸಬೇಕು. ನಾವು ಇವತ್ತಿನ ದಿನ ಬುದ್ಧನ್ ನೋಡಬೇಕು ಅಂದ್ರೆ, ಮನುಕುಲದ ಇತಿಹಾಸದಲ್ಲೇ ಉತ್ತಮ ಮನುಷ್ಯ ಅನ್ನೋ ನಮ್ಮ ವಾದದಲ್ಲಿ ಬುದ್ಧನ್ ನೋಡಬೇಕು ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದೃಷ್ಟಿಕೋನದಿಂದ ನಾವು ಅರ್ಥ ಮಾಡ್ಕೋಬೇಕು. ಮತ್ತೆ ನಮಗೆ ಬಾಬಾ ಸಾಹೇಬರು ಕೂಡ ಎಷ್ಟೋ ಒಂದು ಮಹಾಯಾನದಲ್ಲಿ ಬುದ್ಧನ ದೇವರು ಮಾಡೋದನ್ನ ರಿಜೆಕ್ಟ್ ಮಾಡ್ತಾರೆ, ಮತ್ತೆ ಫೋರ್ ನೋಬಲ್ ಟ್ರೂತ್ಸ್ ಅನ್ನ ರಿಜೆಕ್ಟ್ ಮಾಡ್ತಾರೆ, ಮತ್ತೆ ಕರ್ಮ ರೀಬರ್ತ್ ಅನ್ನೋ ಒಂದು ಈ ಒಂದು ಅವರ ಮನಸ್ಸಿನಲ್ಲಿರೋ ಮತ್ತೆ ನಾವು ನೋಡೋ ಹಾಗ ಅವೈಜ್ಞಾನಿಕತೆಯನ್ನು ರಿಜೆಕ್ಟ್ ಮಾಡಿ ಇಪ್ಪತ್ತೆರಡು ಪ್ರತಿಜ್ಞೆಗಳು, ಬಹಳ ಅದ್ಭುತವಾದ ಪ್ರತಿಜ್ಞೆಗಳು, ಬಹಳ ಒಂದು ವೈಜ್ಞಾನಿಕವಾಗಿ ನೈತಿಕವಾಗಿ ನಾವು ಹೆಂಗ್ ಬದುಕಬೇಕು, ಮತ್ತೆ ಅನ್ಯಾಯದ ವಿರುದ್ಧ ಒಂದು ಪ್ರತಿರೋಧದ ಒಂದು ಇಪ್ಪತ್ತೆರಡು ಪ್ರತಿಜ್ಞೆಗಳು.